ಬಿಜೆಪಿಯಲ್ಲಿ 5 ಕ್ಷೇತ್ರಗಳ ಆಯ್ಕೆ ಬಹುತೇಕ ಅಂತಿಮ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಮಾಜಿ ಸಚಿವ dr.k sudhakar ಅವರ ಹೆಸರು ಅಂತಿಮ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಒಂದು ಕ್ಷೇತ್ರದ ಮೇಲೆ, ಅಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೇಲೆ ಅಲೋಕ್ ವಿಶ್ವನಾಥ್ ಅವರು ಕಣ್ಣಿಟ್ಟಿದ್ರು, SR Vishwanath ಅವರ ಪುತ್ರ. ಆದ್ರೆ ಅವರ ಮೇಲೆ ವಿಶ್ವಾಸವನ್ನ ತೋರಿಲ್ಲ ವರಿಷ್ಠರು. ಮಾರ್ಚ್ 22ಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆ ಬಿಜೆಪಿ ನಾಯಕರು ಚರ್ಚೆಯನ್ನ ಮಾಡಿ ನಂತರ ಅಂತಿಮ ಪಟ್ಟಿ ಘೋಷಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನ 5 ಕ್ಷೇತ್ರಗಳು ಈಗ ಆಲ್ರೆಡಿ ಬಿಜೆಪಿ 20 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡಿದೆ. ಇನ್ನು ಉಳಿದಿರುವಂತದ್ದೇ 8 ಲೋಕಸಭಾ ಕ್ಷೇತ್ರಗಳಿರುವಂಥದ್ದು. ಅದರಲ್ಲಿ 3 JDSಗೆ ಫಿಕ್ಸು. ಈಗ ಆಲ್ರೆಡಿ ಕುಮಾರಸ್ವಾಮಿ, ದೇವೇಗೌಡರು ಕೂಡ ಹೇಳ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಕೊನೆ ಮೂಮೆಂಟ್ ಅಲ್ಲಿ ಗೊಂದಲ ಕಾಣಿಸ್ತಾ ಇತ್ತು. ಮಂಡ್ಯ ಮತ್ತೆ ಹಾಸನ ಮಾತ್ರ ಕೋಲಾರದಲ್ಲಿ ಬಿಜೆಪಿ ಅಭ್ಯರ್ಥಿನೇ ಸ್ಪರ್ಧೆ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅಸಮಾಧಾನ ಬಹಿರಂಗವಾಗಿ ವ್ಯಕ್ತವಾಗ್ತಿದ್ದ ಹಾಗೆ ಅದಕ್ಕೆ ಫುಲ್ ಸ್ಟಾಪ್ ಇಡುವಂತ ಕೆಲಸವನ್ನ ಮಾಡದಂತೆ ಕಾಣಿಸ್ತಾ ಇದೆ ಬಿಜೆಪಿ ಹೈಕಮಾಂಡ್. ಕೋಲಾರವನ್ನ JDSಗೆ ಬಿಟ್ಕೊಡ್ಲಿಕ್ಕೆ ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ.
ಆಗಿದೆ. ನೋಡಿ, ಯಾವುದೇ ಕ್ಷೇತ್ರದಲ್ಲಿ ಒಮ್ಮತ ನಿರ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ. ರಾಜ್ಯದಲ್ಲೂ ಸಹ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದೇ ಇದೆ. ಅದು ಎಲ್ಲವೂ ಕೂಡ ಇದರ ಸಮಾಲೋಚನೆ ಈಗಾಗಲೇ ಆಗಿದೆ. 22ನೇ ತಾರೀಕು ಎಲ್ಲವೂ ಕೂಡ ಅಂತಿಮ ನಿರ್ಧಾರವನ್ನು ಕೈಗೊಳ್ತಾರೆ. ನಿನ್ನೆ ಸಭೆಯಲ್ಲಿ ಏನು ನಡೆದಿದೆ ಎಲ್ಲವೂ ಕೂಡ ಬಹಿರಂಗಪಡಿಸೋದಕ್ಕಾಗೋದಿಲ್ಲ, ಯಾಕೆಂದರೆ ಇನ್ನೂ ಕೂಡ ಅಂತಿಮ ಆಗಬೇಕಾಗಿದೆ. ಕೇಂದ್ರದ ಚುನಾವಣೆಯ ಒಂದು ಸಮಿತಿ ಏನಿದೆ ಅದರಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗ್ತದೆ. ಹಾಗಾಗಿ ಏನೇ ಚರ್ಚೆಗಳು ಆದರೂ ಸಹ ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ಎಲ್ಲವೂ ಕೂಡ ಅಂತಿಮ ಆಗ್ತದೆ. ಒಂದ್ಸಲ ಚುನಾವಣೆ ನಮ್ಮ ಸಮಿತಿ ಒಂದ್ಸಲ ಅಂತಿಮ ನಿರ್ಧಾರ ಕೈಗೊಂಡ್ಮೇಲೆ ಯಾವುದೇ ಬದಲಾವಣೆ ಆಗ್ತದೆ ಅಂತ ನನಗಂತೂ ಅನಿಸೋದಿಲ್ಲ. ಒಟ್ಟಾರೆಯಾಗಿ ನಿನ್ನೆ ಎಲ್ಲ ಕ್ಷೇತ್ರ ಉಳಿದಂಥ ಎಲ್ಲ ಕ್ಷೇತ್ರಗಳ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಕೇವಲ ರಾಯಚೂರು, ಉತ್ತರ ಕನ್ನಡ ಅಷ್ಟೇ ಅಲ್ಲ, ಎಲ್ಲ 28 ಕ್ಷೇತ್ರಗಳಲ್ಲೂ ಕೂಡ ಆಕಾಂಕ್ಷಿಗಳಿದ್ದಾರೆ. ಎಲ್ಲವೂ ಚರ್ಚೆಯಾಗಿ 20 ಕ್ಷೇತ್ರಗಳಿಗೆ ಎಲ್ಲವೂ ಕೂಡ ಘೋಷಣೆ ಆಗಿದೆ. ಉಳಿದಂಥ ಕ್ಷೇತ್ರಗಳಲ್ಲಿ ಯಾರ್ಯಾರು ಆಗಬೇಕು ಅಂತಕ್ಕಂಥದ್ದನ್ನು ಸದ್ಯದಲ್ಲೇ ಘೋಷಣೆ ಆಗ್ತದೆ.
ಸದಾನಂದ ಗೌಡರು, ಕರಡಿ ಸಂಗಣ್ಣ, ಹೀಗೆ ಪಟ್ಟಿ ಬೆಳೀತಾನೆ ಇದೆ.
ಏನಪ್ಪ, ನಿನ್ನೆ ಬಂಡಾಯದ ಬಗ್ಗೆ ಇದು ಯಾವುದೇ ಚರ್ಚೆ ಆಗಿಲ್ಲ.
ಬಂಡಾಯ ಎದ್ದಿರೋರ ನಾಯಕರುಗಳನ್ನ.
ಉಳಿದಂಥ ಕ್ಷೇತ್ರಗಳಿಗೆ ಯಾರ್ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ, ಒಂದು ಹಂತಕ್ಕೆ ಬಂದಿದೆ. ಸುಸೂತ್ರವಾಗಿ ಎಲ್ಲವೂ ಕೂಡ ಬಗೆಹರುತ್ತದೆ ಅನ್ನೋ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ.
ಸಚಿವ ಅಮಿತ್ ಶಾ ಜೊತೆಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಜಯಪ್ರಕಾಶ್ ನಡ್ಡಾ ಅವರ ಜೊತೆಗೆ ಸುದೀರ್ಘವಾಗಿ ಚರ್ಚೆಯಾಗಿ ಉಳಿದ 5 ಕ್ಷೇತ್ರಗಳ ಬಗ್ಗೆ ಸಾಕಷ್ಟು ಚರ್ಚೆಯಾಗಿದೆ.
ಅಂತಿಮವಾಗಿ ಪ್ರಧಾನಿಯವರ ಜೊತೆ ಸಮಾಲೋಚನೆ ಮಾಡಿ 22ನೇ ತಾರೀಕು ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದನ್ನು ಘೋಷಣೆ ಮಾಡೋರಿದ್ದಾರೆ. ಬಹಳ ಮುಖ್ಯವಾಗಿ BJP JDS ಒಂದು ಹೊಂದಾಣಿಕೆ ಆಗ್ತಿರೋದ್ರಿಂದ ಈ ಬಾರಿ ನಾವು ಅಂದ್ಕೊಂಡಂತೆ 28ಕ್ಕೆ 28 ಲೋಕಸಭಾ ಕ್ಷೇತ್ರ BJP JDS ಸೇರಿ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ದೇವೇಗೌಡರು ಸಹ ಪ್ರಧಾನಿಯವರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಅಮಿತ್ ಶಾ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಇದೆಲ್ಲದರ ಪರಿಣಾಮ ನಮ್ಮ ನಿರೀಕ್ಷೆ ಮೀರಿ ಒಳ್ಳೆಯ ಫಲಿತಾಂಶ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ. 2-3 ದಿವಸದಲ್ಲಿ 22ರ ಪಟ್ಟಿ ಬಿಡುಗಡೆ ಆದಮೇಲೆ ನಾವೆಲ್ಲ ರಾಜ್ಯದಲ್ಲಿ ಪ್ರವಾಸ ಮಾಡೋಕ್ಕೆ ಹೊರಡ್ತೇವೆ. ಜನ ಇವತ್ತು ಮೋದಿಜಿಯವರ ಪರ, BJPಯವರ ಪರ ಇರೋದರಿಂದ ಇತ್ತೀಚಿನ ಹಿಂದೆ ನಡೆದಂಥ ಎಲ್ಲ ಚುನಾವಣೆಗಳಿಗಿಂತ ಈ ಚುನಾವಣೆ ನಮ್ಮ ಗೆಲುವಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೆ.
Sudhakar ಹೆಸರು ಫೈನಲ್ ಆಗ್ತಾ ಇದ್ದಂತೆ ಅಸಮಾಧಾನ ಭುಗಿಲೆದ್ದಿದೆ ಬಿಜೆಪಿಯಲ್ಲಿ. ಪುತ್ರ ಅಲೋಕ್ಗೆ ಟಿಕೆಟ್ ಕೊಡುವಂತೆ ವಿಶ್ವನಾಥ್ ಅವರು ಒತ್ತಾಯವನ್ನು ಮಾಡಿದ್ದಾರೆ. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ ಶಾಸಕ SR Vishwanath. ಯಲಹಂಕದ ಶಾಸಕರು ತಮ್ಮ ಮಗನಿಗೋಸ್ಕರ ಟಿಕೆಟ್ಗೆ ದೆಹಲಿಯಲ್ಲಿದ್ದಾರೆ. ಸರ್ವೆಯಲ್ಲಿ ಅಲೋಕ್ ವಿಶ್ವನಾಥ್ ಹೆಸರು ಇದೆ. sudhakar ಅವರು ಲೋಕಸಭೆಗೆ ಕೇಳಿರ್ಲಿಲ್ಲ. ವಿಧಾನಸಭೆಯಲ್ಲಿ ಸೋತ ಮೇಲೆ ಸ್ಪರ್ಧೆಗೆ ಚಿಂತೆಯನ್ನ ಮಾಡಿರುವಂತದ್ದು, ಅವರು ಚಿಂತಿಸ್ತಾ ಇರುವಂತದ್ದು. ನಾವು ಈಗಾಗಲೇ ಪ್ರಚಾರವನ್ನ ಮಾಡ್ತಾ ಇದ್ದೇವೆ, ಹೀಗಾಗಿ ಅಲೋಕ್ ವಿಶ್ವನಾಥ್ ಆದ್ರೆ ಇನ್ನು ಹೆಚ್ಚು ಲೀಡ್ ಸಿಗುತ್ತೆ ಅಂತ SR Vishwanath ಅವರು ತಮ್ಮ ಪುತ್ರನ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಅಲೋಕ್ ನನ್ನ ಮಗ ಅನ್ನೋದಕ್ಕಿಂತಲೂ ಕೂಡ ಅವನು ಯುವಕ ಮತ್ತು ಈಗಾಗಲೇ ನನ್ನ ಚುನಾವಣೆಗಳಲ್ಲೂ ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತು ಫೌಂಡೇಶನಲ್ಲಿ ಕೂಡ ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡಿದ್ದಾನೆ. ರಾಜಕಾರಣಕ್ಕೆ ಬಂದರೆ ಅವನಿಗೆ ಪಕ್ಷಕ್ಕೂ ಅನುಕೂಲ ಆಗ್ತದೆ ಮತ್ತು ಪಾರ್ಲಿಮೆಂಟಲ್ಲಿ ಪಾಲಿಸಿಗಳು ಆ ಥರದ್ದು ಬಂದಾಗ ಅವನ ಉಪಯೋಗ ಕೂಡ ಜಾಸ್ತಿ ಆಗ್ತದೆ ಅನ್ನೋದಕ್ಕೋಸ್ಕರ ನಾವು ಪ್ರಯತ್ನವನ್ನು ಮಾಡಿದ್ವಿ. ನಾವು ಸರ್ವೇನಲ್ಲೂ ಕೂಡ ಅವನ ಹೆಸರು ಮುಂಚೂಣಿಯಲ್ಲಿದೆ ಮತ್ತು ಬಹುತೇಕ ಎಲ್ಲ ಕ್ಷೇತ್ರದ ಮುಖಂಡರುಗಳು ಕೂಡ ಅಲೋಕ್ ಆದರೆ ಒಳ್ಳೆಯದು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ನಮ್ಮ ಮುಖಂಡರಿಗೆ ಹೇಳಿದ್ದೀನಿ. ಕೊನೆಗೆ ಅಂತಿಮವಾಗಿ 22ನೇ ತಾರೀಕು ಅಂತಿಮ ಸಭೆ ಏನಾಗ್ತದೆ ಮೋದಿಜಿಯವರ ನೇತೃತ್ವದಲ್ಲಿ, ಅಲ್ಲಿ ತೀರ್ಮಾನ ಆಗ್ತದೆ. ಮೋದಿಜಿಯವರ ಹೆಸರಿದೆ, ಅದರ ಜೊತೆಯಲ್ಲಿ ಅಭ್ಯರ್ಥಿಯನ್ನು ಕೂಡ ಜನ ನೋಡ್ತಾರೆ. ಒಂದ್ಸರಿ ಚುನಾವಣೆಯಲ್ಲಿ ಜನಮತ ಇಲ್ಲದೇ ಇದ್ದಾಗ ಮತ್ತು ನಾವು ಹಿಂದೆ ಆಡಳಿತ ನಡೆಸಿದಾಗ ಯಾವ ರೀತಿ ನಡೆಸಿದ್ವಿ ಅನ್ನೋದು ಕೂಡ ಜನಮಾನಸದಲ್ಲಿ ಇರ್ತದೆ. ಇವೆಲ್ಲವನ್ನು ಪರಿಗಣಿಸಿ ಸೂಕ್ತವಾದಂಥ ಅಭ್ಯರ್ಥಿಗೆ ತೀರ್ಮಾನ ಆಗ್ತದೆ ಅಂತಕ್ಕಂಥದ್ದು ನನ್ನ ನಂಬಿಕೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಇನ್ನ ಉಳಿದಿರುವಂತದ್ದು ಬಿಜೆಪಿ ಜೆಡಿಎಸ್ ಮೈತ್ರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ 8 ಲೋಕಸಭಾ ಕ್ಷೇತ್ರ, ಬಿಜೆಪಿ ಆಲ್ಮೋಸ್ಟ್ ಜೆಡಿಎಸ್ಗೆ 3 ಲೋಕಸಭಾ ಕ್ಷೇತ್ರ ಬಿಟ್ಕೊಟ್ಟಂತೆ ಕಾಣಿಸ್ತಾ ಇದೆ. ಇನ್ನ ಉಳಿದಿರುವಂತ 5 ಕ್ಷೇತ್ರಗಳಿಗೆ ಹೆಸರು ಫೈನಲ್ ಆಗಿರುವಂತದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತು, ನೋಡ್ತಾ ಹೋಗೋದಾದ್ರೆ.
ಪೃಥ್ವಿರಾಜ್, ಈಗಾಗಲೇ ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ನಾಯಕರು ಮತ್ತು ಹೈಕಮಾಂಡ್ ನಾಯಕರ ಜೊತೆ ಮೀಟಿಂಗ್ ಇನ್ನೂ ಕೂಡ ಮುಂದುವರಿಸಿರುವಂಥದ್ದು. ಬಹುತೇಕವಾಗಿ 8 ಲೋಕಸಭಾ ಕ್ಷೇತ್ರಗಳಲ್ಲಿ 6 ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳನ್ನು ಫೈನಲ್ ಮಾಡುವಂಥ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗಿದೆ. ಅದರಲ್ಲಿ 3 ಕ್ಷೇತ್ರಗಳಿಗೆ ಬಹುತೇಕವಾಗಿ ಅಭ್ಯರ್ಥಿಗಳು ಕೂಡ ಫೈನಲ್ ಆಗಿರುವಂಥದ್ದು. ಈಗಾಗಲೇ ಬೆಳಗಾವಿ ಭಾಗದಿಂದ ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ಫೈನಲ್ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ತೀರ್ಮಾನ ಆಗಿರುವಂಥದ್ದು. ಸ್ಥಳೀಯ ನಾಯಕರು ಒತ್ತಡ ಇದೆ, ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಕೊಡಬಾರದು ಅನ್ನೋ ಒಂದು ಒತ್ತಡ ಕೂಡ ಇರುವಂಥದ್ದು. ಈ ಒತ್ತಡದ ನಡುವೆ ಇದೀಗ ಯಡಿಯೂರಪ್ಪನವರು ಏನು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಜಗದೀಶ್ ಶೆಟ್ಟರ್ ಕರ್ಕೊಂಡ್ ಬಂದಿದ್ರು. ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ಇದೀಗ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನೋ ಒಂದು ನಿರ್ಧಾರವನ್ನು ಅಂತಿಮವಾಗಿ ಮಾಡಿರುವಂತದ್ದು. ಮತ್ತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದಲೂ ಕೂಡ ಒಂದಷ್ಟು ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಇಲ್ಲ ಒಂದ್ ಕಡೆ ಕಾಂಗ್ರೆಸ್ ಇರತಕ್ಕಂಥ ರಕ್ಷಾರಾಮಯ್ಯವ್ರನ್ನ ಮತ್ತೆ ಬಿಜೆಪಿಗೆ ಕರೆತಂದು ಅವರಿಗೆ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಚರ್ಚೆ ಕೂಡ ಮಾಡಿದ್ರು. ಆದ್ರೀಗ ರಕ್ಷಾರಾಮಯ್ಯ ಅವರಿಗೆ ಬಹುತೇಕವಾಗಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನೋದ್ರ ಬಗ್ಗೆ ಕೂಡ ತೀರ್ಮಾನ ಆಗಿದೆ. ಆ ಕಾರಣಕ್ಕೋಸ್ಕರವಾಗಿ ಅವರು ಬರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಅಂತಿಮವಾಗಿ ಡಾಕ್ಟರ್ sudhakar ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ತೀರ್ಮಾನ ಆಗಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಒಂದಷ್ಟು ಕ್ಷೇತ್ರ ಅಂದ್ರೆ ರಾಯಚೂರು ಆಗಿರ್ಬೋದು ಮತ್ತೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಟಿಕೆಟ್ ಇನ್ನೂ ಕೂಡ ಅಂತಿಮ ಆಗಬೇಕಾಗತ್ತೆ, ಅಂತಿಮ ಆಗಬೇಕು. ಈ ನಿಟ್ಟಿನಲ್ಲಿ ಯಾವ ಅಭ್ಯರ್ಥಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸೂಕ್ತವಾದಂತಹ ಚರ್ಚೆ ಕೂಡ ಇನ್ನೂ ಕೂಡ ಮುಂದುವರಿಸಿರುವಂತದ್ದು. ಇದ್ರ ಜೊತೆಗೆ ಈಗಾಗಲೇ ಮಂಡ್ಯ ಮತ್ತೆ ಹಾಸನ ಲೋಕಸಭಾ ಕ್ಷೇತ್ರಗಳನ್ನು ಈಗಾಗಲೇ ಜೆಡಿಎಸ್ಗೆ ಬಿಟ್ಕೊಡುವಂತ ನಿರ್ಧಾರವನ್ನು ಕೂಡ ಹೈಕಮಾಂಡ್ ನಾಯಕರು ಮಾಡಿದ್ದಾರೆ. ಅದ್ರ ಜೊತೆಗೆ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ತಮ್ಮ ಕ್ಷೇತ್ರದಲ್ಲೇ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಆದ್ರೆ ಅಂತಿಮವಾಗಿ ಜೆಡಿಎಸ್ ನಾಯಕರು ಕೇಳ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲ ಒಂದ್ ಕಡೆ ಜೆಡಿಎಸ್ನವರಿಗೆ ಬಿಟ್ಕೊಟ್ರೆ ಒಂದ್ ರೀತಿ ಆ ಒಂದು ಕ್ಷೇತ್ರ ಕೂಡ ತಪ್ಪುತ್ತೆ. ಹೀಗಾಗಿ ಉಳಿದಿರ್ತಕ್ಕಂಥ 5 ಲೋಕಸಭಾ ಕ್ಷೇತ್ರಗಳನ್ನ ಅಂತಿಮವಾಗಿ ಬಿಜೆಪಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ತಂತ್ರಗಾರಿಕೆ ಆಗಿರುವಂತದ್ದು. ಹೀಗಾಗಿ ಇವತ್ತು ಸಭೆಯಲ್ಲಿ ಚರ್ಚೆ ಆಗೋದ್ರ ಮುಖಾಂತರವಾಗಿ ಅಂತಿಮವಾಗಿ ಹೆಸರುಗಳನ್ನು ಕೂಡ ಕೇಂದ್ರ ಚುನಾವಣಾ ಸಮಿತಿಗೆ ಶಿಫಾರಸನ್ನು ಕೂಡ ಮಾಡಿರುವಂತದ್ದು. ಮಾರ್ಚ್ 22ನೇ ತಾರೀಕು ನಡೆಯುವಂತಹ ಸಭೆ ಏನಿದೆ, ಸಿಇಸಿ ಮೀಟಿಂಗ್ ಏನಿದೆ, ಅಂತಿಮ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಅಭ್ಯರ್ಥಿಗಳನ್ನ ಫೈನಲ್ ಮಾಡೋದ್ರ ಮುಖಾಂತರವಾಗಿ ಪ್ರಕಟ ಮಾಡುವಂತ ನಿಟ್ಟಿನಲ್ಲಿ ಕೂಡ ನಿರ್ಧಾರಕ್ಕೆ ಮುಂದಾಗುವಂತದ್ದು. ಒಟ್ಟಾರೆಯಾಗಿ 8ರಲ್ಲಿ 6 ಅಥವಾ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯಿಂದ ಅಂತಿಮವಾಗಿ ಅಭ್ಯರ್ಥಿ ಪ್ರಕಟ ಆಗುವಂತ ನಿರೀಕ್ಷೆ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.